ಬಟ್ ನಮ್ಗೇನ್ ಗೊತ್ತಾ ಸರ್, ಕೋರ್ಟ್ ಆರ್ಡರ್ ಇದೆ, ಇಲ್ಲಿ ಏನು ಕೆಲಸ ಮಾಡಬಾರ್ದು ಅಂತ. ಇರಪ್ಪ ನಿಮಿಷ.
ಹೌದಪ್ಪ,
ಆದ್ರಿಂದ ದಯವಿಟ್ಟು ಇಲ್ಲಿ ಕೆಲಸ ಮಾಡಬಾರ್ದು, ಕೆಲಸ ಸ್ಥಗಿತ ಆಗ್ಬೇಕು ನಮಗೆ.
ಕೆಲಸ ನಿನ್ನೆನೆ
ನಾವು ಕೆಲಸ ಸ್ಥಗಿತ ಅಲ್ಲ, ನಾವು ಇಲ್ಲಿ ಸಾಯಕ್ಕೂ ರೆಡಿ, ನಾವು
ರೈಟಿಂಗ್ ನಲ್ಲಿ ಬೇಕು.
ಕೆಲಸ ನಾವು
ಇಲ್ಲಿ ಸಾಯಕ್ಕೂ ರೆಡಿ ಇದ್ದೀವಿ ಸರ್. ನಾವು ವಿಷ ತಗೊಂಡು ಕುಡಿದು ಸತ್ತೋಗ್ತೀವಲ್ಲ ನಾವು. ಅಲ್ಲ ಸರ್, ನಮ್ದು ಆಸ್ತಿ, ನಮ್ಮ ಆಸ್ತಿ ನಾವು ಕೇಳಬಾರ್ದ ಸರ್? ಇನ್ ಯಾರನ್ನ ಕೇಳಬೇಕು? ಯಾರನ್ನ ಕೇಳಬೇಕು? ಕೋರ್ಟಲ್ಲಿ ಇದ್ರು ಕೆಲಸ ಮಾಡ್ತಾರ ಅಂದ್ರೆ ನಾವೇನ್ ಮಾಡ್ಬೇಕು?
ನೋಡಪ್ಪ, ನಾನೇನು
ನಿಮ್ಗೆ ಬರ್ತದೆ ಕೋರ್ಟಲ್ಲಿ, ನೀವು ತಗೊಳ್ಳಿ, ಇಲ್ಲ ನಮಗೆ ಬರ್ತದೆ ನಾವು ಬಿಡಿ, ಅದು ಎರಡನೇ ಪ್ರಶ್ನೆ.
ಹಂಗಲ್ಲ ರೀ. ಈಗ ಶೇರು 1/5 ಅಂತ 1/5 ಅಂತ
ಇಲ್ಲಿ ಕೆಲಸ ನಿಲ್ಸ್ಬೇಕು ಅಷ್ಟೇ ನನಗೆ.
ದಸರಾ ಹಾಗೂ ದೀಪಾವಳಿ ಹಬ್ಬದ ಪ್ರಯುಕ್ತ ರವಿ ಎಂಟರ್ಪ್ರೈಸಸ್ನಲ್ಲಿ ವಿಶೇಷ ಆಕರ್ಷಕ ಬಹುಮಾನಗಳ ಜೊತೆಗೆ cash back up to 20% credit cards ನೀಡಲಾಗುತ್ತದೆ. ನಿಮಗೆ ಬೇಕಾದ ವಿವಿಧ ಬಗೆಯ 20 ಬ್ರ್ಯಾಂಡ್ ಕಂಪನಿಯ ವಸ್ತುಗಳು ಇಲ್ಲಿ ಸಿಗುತ್ತವೆ. ಕೋಲಾರದ ಸಂಗೊಂಡಹಳ್ಳಿ ಬಳಿ ಇರುವ ರವಿ ಎಂಟರ್ಪ್ರೈಸಸ್ಗೆ ಇಂದೇ ಭೇಟಿ ಕೊಡಿ.
ಕೊಟ್ಟಿದ್ದಾರೆ.
ಅದ್ರೊಳಗಡೆ ಮೊಸರಿನಲ್ಲಿ ಕಲ್ಲು ಹುಡುಕ್ತಾ ಇದ್ದೀರಾ ನೀವು,
ಸರ್ ಅದು ಬಿಡಿ, ಅದು ಬಿಡಿ, ಅದು ನಮ್ದು ಎಲ್ಲ
ಅದು
ಮೊಸರಿನಲ್ಲಿ ಕಲ್ಲು ಹುಡುಕ್ತಾ ಇದ್ದೀರಾ,
ಇಲ್ಲೇ ಇದೀವಿ, 1/5 ಎಲ್ಲ ಇಲ್ಲೇ ಇದೀವಿ ನಾವು, ಎಲ್ಲೂ ಸೇರೆ ಮಾಡ್ತಾ ಇರೋದು.
ಪಾರ್ಟೇಷನ್ ನಮ್ಗೆ ಗೊತ್ತಾಗಲ್ಲ. ಅದು ಪಾರ್ಟೇಷನ್ ನಮ್ಗೆ ಗೊತ್ತಾಗಲ್ಲ.
ಬೇಡ, ಒಂದ್ ನಿಮಿಷ ರೀ.
ಮೊಸರಲ್ಲಿ ಕಲ್ಲು ಹುಡುಕ್ತಾ ಇದ್ದೀರಾ ನೀವು.
ಆಯ್ತು ಸರ್, ಅದಾಯ್ತು ಸರ್, ಅದಾಯ್ತು ಸರ್.
ಪಾರ್ಟೇಷನ್ ನಮ್ಗೆ ಗೊತ್ತಾಗಲ್ಲ. ಪಾರ್ಟೇಷನ್ ನಮ್ಗೆ ಗೊತ್ತಾಗಲ್ಲ.
ಇಲ್ಲಿ ಕೆಲಸ ನಿಲ್ಸ್ಬೇಕು ಸರ್, ನಮ್ಮ ಕೆಲಸ ನಿಲ್ಸ್ತೀರಾ ಅಷ್ಟೇ, ನಮ್ಮ
ಕೆಲಸ ನಾವು ನಿಲ್ಸ್ತೀವಿ, ಬನ್ನಿ. ನಿಮ್
ನಿಲ್ಸಿದೀವಿ,
ಕೆಲಸ
ಕಂಪ್ಲೇಂಟ್ ಎಲ್ಲ ಕೊಡಿ,
ಬರ್ಕೊಡಿ.
ನಿಲ್ಸ್ಬೇಕು ಅಷ್ಟೇ. ಇಲ್ಲಿ ಕೆಲಸ ಯಾವುದು ಮಾಡಬಾರ್ದು ಅಷ್ಟೇ.
ಕೆಲಸ ನಾವು ನಿಲ್ಸ್ತೀವಿ, ಬನ್ನಿ.
ಕೆಲಸ ನಿಲ್ಸಿದೀವಿ ಅಂತ ಬರ್ಕೊಡಿ ಸಾಕು. ಅವ್ರಿಗೂ
ಪಾಪ ಇಲ್ಲೇ ಬರ ಇಲ್ಲ, ಪಾಪ ಇಲ್ಲ, ಏನು ಓದ್ತಾ ಇದೀಯ ಅಲ್ಲಿ?
ಅವ್ರು ಕರೆದ್ರು ಅದಕ್ಕೆ.
ಹೇಳ್ತಾ
ಈಗ ಹೋಗೋಣ ಹೋಗೋಣ, ಎಲ್ಲ ಹೋಗೋಣ.
ಬನ್ನಿ ಬನ್ನಿ.
ನೀವ್ ಹೇಳ್ದಲ್ಲ,
ನಮ್ಗೆ ಗೊತ್ತಿಲ್ಲ. ನಿಮ್ಗೆ ಕೂರಿಸಿ ಏನ್ ನ್ಯಾಯ ಕೊಡಬೇಕು, ನ್ಯಾಯಬದ್ಧವಾಗಿ 100ಕ್ಕೆ 100 ನಾನು ಕೊಡ್ತೀನಿ, ನನ್ನ ಭರವಸೆ. ಈಗ ತಾವು ಈ ಕಂಪ್ಲೇಂಟ್ ಅಲ್ಲದೆ ವಿವಿಧ ಕಂಪ್ಲೇಂಟ್ ನಮ್ಮ ಹತ್ರ ಬಂದಿದೆ. ನಿಮಿಷ ನಿಮ್ ಕಂಪ್ಲೇಂಟ್ ನಾವು ರೆಸ್ಪಾಂಡ್ ಮಾಡ್ತೀವಿ, ಇಲ್ಲ ಪ್ರತಿಯೊಬ್ಬರು ಕಂಪ್ಲೇಂಟ್ ರೆಸ್ಪಾಂಡ್ ಮಾಡ್ತೀವಿ.
ನೋಡಿ ನೀವು
ನಿಮ್ಗೂ ಕೂಡ ನ್ಯಾಯಬದ್ಧವಾಗಿ ನಾವು ಸಪೋರ್ಟ್ ಮಾಡಲು ಸಿದ್ಧವಾಗಿರ್ತೀವಿ. ಸಿವಿಲ್ ಡಿಸ್ಪ್ಯೂಟ್ ಇಲ್ಲ, ನಮ್ಗೆ ಗೊತ್ತಾಗೋದಿಲ್ಲ. ತಹಸೀಲ್ದಾರ್ ಮೇಡಮ್ ಅವ್ರಿಗೂ ರಿಕ್ವೆಸ್ಟ್ ಕಳಿಸಿದ್ದೀನಿ.
ಓಕೆ ಸರ್.
ಮೇಡಮ್ ಅವ್ರು ಆಯ್ತು, ಇದು ಇಮಿಡಿಯೇಟ್ ನಾವು ಪರಿಶೀಲಿಸಿ ಇದ್ರ ಮೇಲೆ ನಾವು ಇದು ಮಾಡೋಣ, ಕ್ರಮ ತಗೋಣ ಅಂತೇಳಿ ಹೇಳಿದ್ದಾರೆ. ಈ ಶುರುವಾಗಿ ವಿವರಣೆ ಕೊಡೋರು ನಮಗೆ ಕಳ್ಸ್ಕೊಡಿ ಅಂತೇಳಿ ನಾನು ವೆಯ್ಟ್ ಮಾಡ್ತಾನೆ, ಬರಲಿಲ್ಲ. ಈಗ ತಮ್ಮ ಕೂಡ ಬೆಳಿಗ್ಗೆ ಹೇಳಿದೆ, ಇದ್ರ ಬಗ್ಗೆ ನಮ್ಗೇನು ಗೊತ್ತಿಲ್ಲ, ನಿಮ್ಗೆಲ್ಲ ನಿಮ್ಗೆ ಇದ್ರ ಬಗ್ಗೆ ನನಗೇನು ಗೊತ್ತಿಲ್ಲ.
ನನ್ಗೇನು ಹೇಳಿಲ್ಲ. ನನಗೆ ಇವ್ರಿಗೆ
ಇದನ್ನು ವಿಚಾರಣೆ ಮಾಡೋದು ನಮ್ಮ ಧರ್ಮ.
ಪೂರ್ತಿ ಹೇಳ್ತೀನಿ.
ಇಲ್ಲ ಸರ್, ನೆನ್ನೆ ಕಂಪ್ಲೇಂಟ್ ಕೊಟ್ಟು ಏನ್ ನಮ್ಮ ಕೆಲಸ ಸ್ಥಗಿತ ಆಗ್ಬೇಕು ಸರ್.
ಅದಕ್ಕೋಸ್ಕರ
ಕೆಲಸ ನಿಲ್ಸಿದ್ರೆ ಸಾಕು, ನಾವು ಆಮೇಲೆ ಕ್ರಮ ಎಲ್ಲ ತಗೊಳ್ಳಿ.
ನೋಡಿ, 15 ಡೇಸ್.
ಬಾ ರಮ, ಬಾ ಬಾ ಹೊಳಿಕೆ ಬಾ, ನಿಮ್ದು ಅದಲ್ಲ ಬಾ.